ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಹೆಂಡತಿ ಮಾತು ಮೀರದ ಹಾಗೆ ಅಲ್ಲಿಗೆ ಬಂದ. ಗೆಸ್ಟ್ ಹೌಸ್ ಬಾಗಿಲು ತೆರೆದಿತ್ತು, ಆದರೆ ಕತ್ತಲೆಯಾಗಿತ್ತು. ಇಲ್ಲಿಗೆ ಬಾ ಅಂದು ಲೈಟ್ ಕೂಡ ಹಾಕಿಲ್ಲ ಈ ವೈಫಿ ಎಂದ್ಕೊಂಡು ಒಳಗಡೆ ಬಂದು ಲೈಟ್ ಹಾಕಿ ವೈಫಿ ವೈಫಿ ಎಂದು ಕರೆದ. ಹಸುರ ರೂಮಿಗೆ ಬಾ ಎಂದ್ಲು. ಅವಳ ಧ್ವನಿಯತ್ತ ಹೊರಟನು. ರೂಮಿಗೆ ಬಂದು ಏನು ವೈಫಿ ಲೈಟ್ ಹಾಕೋದು ತಾನೆ ಎಂದು ಅರ್ಧಕ್ಕೆ ಮಾತು ನಿಲ್ಲಿಸ್ಬಿಟ್ಟಿದ್ದ. ಕಾರಣ, ರೂಮ್ನಲ್ಲಿ ಮಂದಹಾಸ ಬೀರುತ್ತಾ ಹಾಸಿಗೆಯನ್ನು ಅಲಂಕರಿಸಿದ್ದ ಹೂಗಳು, ಪ್ರೀತಿಯನ್ನೇ ಉಸಿರಾಗಿಸಿಕೊಂಡು ಮುದ್ದಾಗಿ ಓಡಾಡ್ತಿದ್ದ ಹೃದಯಾಕಾರದ ಕೆಂಪು ಬಲೂನ್ಗಳು, ಕಣ್ಣಿಗೆ ಖುಷಿ ನೀಡುವ ತಂತ್ರಜ್ಞಾನದ ಬೆಳಕು. ತಾನೇನಾದರೂ ದಿಯಾ ಆಕಾಶ್ ವೆಡ್ಡಿಂಗ್ ನೈಟ್ ರೂಮ್ಗೆ ಬಂದ್ಬಿಟ್ಟಿದ್ದೀನಾ? ಅವನಿಗೆ ಅನುಮಾನ. ಇಲ್ಲ ಇಲ್ಲ, ಅವರದು ಆಕಾಶ್ ರೂಮಲ್ಲಿ ಅರೇಂಜ್ ಆಗಿದೆ, ಬಟ್ ಇದ್ಯಾವುದು ಎಂದು ಅನುಮಾನಿಸುವಾಗಲೇ ಕೆಂಪು ಬಣ್ಣದ ಸೀರೆ ಧರಿಸಿ ಎದುರಿಗೆ ಬಂದಿದ್ಲು ಚಾರು. ಹಾರ್ತಿರುವ ಅವಳ ಕೇಶರಾಶಿಯನ್ನು ಸರಿಪಡಿಸಿಕೊಳ್ಳುತ್ತಾ ಮುಖದಲ್ಲಿ ನಾಚಿಕೆಯೊತ್ತ ನಗುವಲ್ಲಿ ರೆಪ್ಪೆ ಬಾಗಿಸಿ ಬಂದವಳು ಮಾತಾಡುವ ಮುನ್ನವೇ ವೈಬಿ ಏನಿದಲ್ಲ ಎಂದು ಆಶ್ಚರ್ಯಚಕಿತನಾಗಿ ಕೇಳಿದ ಬೀಬಿ. ಏನು ಅಂದರೆ ನೋಡಿದ್ರೆ ಗೊತ್ತಾಗಲ್ವಾ? ಅರ್ಥ ಆಗದೆ ಇರುವಷ್ಟು ಒಳ್ಳೆಯವನಲ್ಲ ಅಲ್ವಾ Bad Boy ಎಂದು ನಕ್ಕಳು. ಅಲ್ಲ ವೈಫಿ ಇದು ಎಂದು ಆತ ಏನೋ ಹೇಳುವ ಮುನ್ನವೇ ಬಾಗ್ಲಾಕ್ ಬರ್ತೀನಿ ಎಂದು ಹೋದಳು. ಅವಳೇನು ಮಾಡ್ತಿದ್ದಾಳೆ, ಇವನೇನು ಮಾಡಬೇಕು, ಮುಂದೇನಾಗತ್ತೆ ಯಾವುದೂ ಅವನ ತಲೆಯಲ್ಲಿ ಓಡ್ತಾ ಇಲ್ಲ. ಮತ್ತೆ ರೂಮ್ ಪೂರ ದಿಟ್ಟಿಸುತ್ತಾ ನಿಂತ. ಬಾಗ್ಲಾಕಿ ಬಂದ್ಲು. ಅಸುರ ಹೇಗಿದೆ ರೂಮ್ ಎಂದು ಕೇಳಿದವಳ ಬಳಿ ಬಂದು ವೈಫಿ ಇಲ್ಲೇನು ನಡೀತಿದೆ, ನನಗೇನೂ ಅರ್ಥ ಆಗ್ತಿಲ್ಲ ಎಂದ. ತುಸು ಕೋಪವಿತ್ತು, ತಾಳ್ಮೆ ಕೆಟ್ಟಿದ ಧ್ವನಿಯನ್ನಬಹುದು. ಕೂಲ್ ಅಸುರ, ಇವತ್ತು ನನ್ನ ನಿನ್ನ ಸ್ಪೆಷಲ್ ನೈಟ್ ಎಂದಳು. ಇನ್ನೂ ಅರ್ಥವಾಗಿಲ್ಲ ಅವನಿಗೆ. ವಾಟ್ ಅರ್ಥ ಆಗಿಲ್ಲ ಎಂದ. ಅಂದರೆ ಅದು ಅಸುರ ಅಸುರ ಅದು ಎಂದು ನಾಚುತ್ತಾ ಕಣ್ಮುಚ್ಚಿದವಳು, ನಾನು ಮಿಸಸ್ ಲಕ್ಷ್ಮಣ್ ವರ್ಮ ಆಗೋ ರಾತ್ರಿ ಎಂದಳು. ಅವನ ಎದೆಗೆ ಸಿಡಿಲು ಬಡಿದಂತಾಗಿತ್ತು. ಕೋಪವೂ ಬಂದಿತ್ತು. ನಾನಿನ್ನೂ ಅವಳನ್ನು ಉಳಿಸ್ಕೊಳ್ಳೋದೋ ಬಿಡೋದೋ ಎಂದು ಆಲೋಚಿಸುವಾಗ ಇವಳು ಈ ನಿರ್ಧಾರ ಮಾಡಿದ್ದು ಒಂಥರ ಗಾಬರಿ ತರಿಸಿತ್ತು. ವಾಟ್ ಚಾರುಣ್ಯ, ನೀನೇನು ಹೇಳ್ತಿದ್ಯಾ? ನೀನೇನು ಹೇಳ್ತಿದ್ಯಾ ಅಂತ ಗೊತ್ತಿದೆ ತಾನೆ? ಮಿಸಸ್ ಲಕ್ಕಿ ಆಗೋದು ಅಂದರೆ ಏನು ಅಂತ ನಮಗೆ ಗೊತ್ತಿದೆ ತಾನೆ? ಮಿಸಸ್ ಲಕ್ಕಿ ಆಗ್ತಾಳಂತೆ, ಆಗಿ ಏನು ಮಾಡಬೇಕು ಅಂದ್ಕೊಂಡಿದ್ಯಾ? ನೀನೇನು ಇಲ್ಲೇ ಇದ್ದು ಲಕ್ಕಿ ಜೊತೆಗೆ ಎಂದು ಆತ ಹೇಳುವ ಮುನ್ನವೇ ಸಂಸಾರ ಮಾಡಬೇಕು ಅಂತ ಇಲ್ಲ, ಅಥವಾ ಮಗು ಆದರೆ ಆ ಮಗು ನೆಪ ಕೊಟ್ಟು ಇಲ್ಲೇ ಉಳಿಯುವ ಆಲೋಚನೆಯೂ ಇಲ್ಲ. ನನಗೆ ಇಲ್ಲಿಂದ ಹೋಗಬೇಕು ಅನ್ನೋದು ಚೆನ್ನಾಗಿ ಗೊತ್ತಿದೆ. ರಾಯರ ಆಣೆಗೂ ಇಲ್ಲಿಂದ ಹೋಗ್ತೀನಿ. ಆದರೆ ಹೋಗೋ ಮುಂಚೆ ನನಗೆ ಸಿಹಿ ನೆನಪು ಬೇಕು ಅಂತ ಕೇಳಿದ್ದೆ ತಾನೆ ಎಂದು ಪ್ರಶ್ನಿಸಿದ್ಲು. ಅವಳಂತೂ ಗಟ್ಟಿ ನಿರ್ಧಾರ ಮಾಡಿ ಬಂದಂಗೆ ಇತ್ತು.
ಇದು ಸಿಹಿ ನೆನಪಲ್ಲ, ಕಹಿ ನೆನಪು. ನಾನು ನೀನು ಸೇರಿ ಅಕಸ್ಮಾತ್ ನಿನ್ನ ತಾಯಿ ಆದರೆ ಆಗ ಆಗ ಏನು ಮಾಡ್ತೀಯ? ಹೊರಗಡೆ ಹೋಗಿ ಒಂಟಿಯಾಗಿ ಹೇಗೆ ಬಾಳ್ವೆ ಮಾಡ್ತೀಯ? ಆ ಮಗುನ ಹೇಗೆ ಸಾಕ್ತೀಯ? ಸುಮ್ಮನೆ ಹುಚ್ಚುಚ್ಚಾಗಿ ಮಾತಾಡಬೇಡ. ನಾನಿನ್ನ ಮುಟ್ಟಲ್ಲ, ಯಾವುದೇ ಕಾರಣಕ್ಕೂ ಮುಟ್ಟಲ್ಲ ಎಂದು ಅಲ್ಲಿಂದ ಹೊರಗಡೆ ಹೋಗಬೇಕು. ಅವನ ಕೈ ಹಿಡಿದು ತಡೆದವಳು, ಅಸುರ, ಇದು ನನ್ನ ಆಸೆ. ನಾನು ಇಲ್ಲಿಂದ ಹೋದ್ಮೇಲೆ ಖಂಡಿತ ಇನ್ನೊಂದು ಮದುವೆ ಆಗಲ್ಲ. ನನಗೆ ನನ್ನ ಗಂಡನ ಸ್ಥಾನದಲ್ಲಿ ನಿನ್ನ ಬಿಟ್ಟು ಬೇರೆ ಯಾರನ್ನೂ ಊಹೆ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ ಎನ್ನುತ್ತಾ ಅವನ ಕಣ್ಣಿಗೆ ಕಣ್ಣು ಸೇರಿಸಿ, ಪ್ರತಿ ಹೆಣ್ಣಿಗೂ ಒಂದು ಆಸೆ ಇರುತ್ತೆ. ತಾನು ಒಳ್ಳೆ ಹುಡುಗನ ಮದುವೆ ಆಗಬೇಕು, ಅವನ ಜೊತೆ ಸಂಸಾರ ಮಾಡಬೇಕು, ಒಂದು ಮಗುಗೆ ಜನ್ಮ ಕೊಡಬೇಕು, ಆ ಮಗುನ ಎತ್ತಾಡಿಸಿ ಬೆಳೆಸಬೇಕು, ಆ ಮಗು ಅಪ್ಪ ಅಮ್ಮ ಅಜ್ಜಿ ಅಜ್ಜ ಅಂತ ಕರೆಯೋದು ಕೇಳಬೇಕು, ಆ ಮಗುನ ಲಾಲನೆ ಪಾಲನೆ ಮಾಡ್ತಾನೆ ಹೆಣ್ಣಿನ ಜನ್ಮಕ್ಕೆ ಸಾರ್ಥಕತೆ ಪಡಿಬೇಕು ಅಂತ. ನಿನ್ನ ಜೊತೆ ಆರು ತಿಂಗಳು ಸಂಸಾರ ಮಾಡಿದ್ದೀನಿ. ಈ ಜೀವ ಇನ್ನಿಪ್ಪತ್ತು ವರ್ಷ ಸಾಗಿಸೋಕೆ ಅಷ್ಟು ಸಾಕಾಗಲ್ಲ. ಅಂದರೆ ನನಗೂ ತಾಯಿ ಆಗಬೇಕು ಅಂತ ಆಸೆ ಇದೆ ಅಸುರ ಎಂದು ನುಡಿಯುತ್ತಿದ್ದವಳ ಕಣ್ಣಿಂದ ಹನಿಗಳು ಜಾರಿ ಅವಳ ಕೆನ್ನೆ ನೋಡ್ತಿತ್ತು. ತಾಯಿ ಆಗಬೇಕು ಎನ್ನುವ ಆಸೆ ಅವಳ ಕಣ್ಣಲ್ಲಿ ದೃಢವಾಗಿ ಹೊಳಿತಿತ್ತು. ನಾನು ತಾಯಿ ಆಗಬೇಕು, ಈ ಬದುಕಲ್ಲಿ ನಾನು ಒಂದು ಜೀವಕ್ಕೆ ಜನ್ಮ ಕೊಡಬೇಕು, ಆಗ ಈ ಹೆಣ್ತನ ಸಾರ್ಥಕತೆ ಪಡೆಯುತ್ತೆ. ನನಗೆ ಮಗು ಬೇಕು ಅಸುರ ಎಂದು ನೇರವಾಗಿ ಕೇಳ್ತಾಳೆ ಚಾರು. ಅವಳ ಧ್ವನಿಯಲ್ಲಿ ಕಾಣ್ತಿದ್ದ ಏರಿಳಿತ, ಅವಳ ಕಣ್ಗಳ ಆಸೆ ಕಂಡು ಇಲ್ಲ ಎನ್ನಲು ಆಗ್ತಿಲ್ಲ ಅವನಿಗೆ. ಅವಳ ಪ್ರತಿ ಮಾತಿಗೂ ಲಕ್ಕಿ ಕಣ್ ಕೂಡ ತುಂಬಿದ್ದು ನಿಜ. ಹಾಗಂತ ಇಲ್ಲೇ ಇರು ವೈಫಿ ಎಂದು ಮಾತ್ರ ಹೇಳುತ್ತಿಲ್ಲ ಮಹಾಶಯ. ಆತ ಹೇಳಿದ್ರೂ ಅವಳು ಇರೋದಿಲ್ಲ, ಅದು ಬೇರೆ ಲೆಕ್ಕಾಚಾರ. ದಿಯಾ ಬಟ್ಟೆ ಬದಲಿಸಿ ಬಂದಾಗ ಆಕಾಶ್ ಬಾಲ್ಕನಿಯಿಂದ ರೂಮಿಗೆ ಬಂದನು. ಅವನನ್ನು ನೋಡಿ ಏನೂ ಪ್ರತಿಕ್ರಿಯೆ ನೀಡದೆ ಸೀರೆ ಮಡಚಿಡ್ತಿದ್ಲು ದಿಯಾ. ಆತನು ಏನೂ ನುಡಿಯದೆ ಬಟ್ಟೆ ಬದಲಿಸಲು ಹೊರಟಿದ್ದ. ಆದರೆ ನೋಡದೆ ಅವಳೇ ಸೀರೆ ಮೇಲೆ ಕಾಲಿಟ್ಟು ಆಕೆ ಏನೆಂದು ಆಲೋಚಿಸದೆ ರಭಸವಾಗಿ ಎಳೆದಾಗ ಕೊಂಚ ಜಾರಿ ಅವಳ ಬಳಿಗೆ ಬಂದ್ಬಿಟ್ಟಿದ್ದ. ಅವನೇನು ಬೇಕು ಅಂದು ಮಾಡಿದ್ದಲ್ಲ ಅದು. ಅದೆಷ್ಟೋ ತಿಂಗಳು ನಂತರ ಇಬ್ರು ಅಷ್ಟು ಹತ್ರವಾಗಿದ್ರು. ದಿಯಾ ಅದು ಎಂದು ಆಕಾಶ್ ಮಾತೆತ್ತುವ ಮುನ್ನವೇ ಅವನ ದೂರ ತಳ್ಳಿ, ದೂರ ಇರು, ಒಂದ್ಸಲ ನನ್ನ ಮುಟ್ಟಿ ನನ್ನ ನನ್ನ ಮನೆಯವರನ್ನ ಬದುಕನ್ನು ಸರ್ವನಾಶ ಮಾಡಿದ್ಯಾ, ನರ್ಕ ಮಾಡಿದ್ಯಾ, ಮತ್ತೆ ಮುಟ್ಟುವ ಪ್ರಯತ್ನ ಮಾಡಬೇಡ. ಈ ಮದುವೆ ಆಗೋಕೆ ಚಾರು ಅವಳನ್ನೇ ಸ್ಯಾಕ್ರಿಫೈಸ್ ಮಾಡಿದ್ಲು ಅನ್ನೋ ಒಂದೇ ಕಾರಣಕ್ಕೆ ಈ ಮದುವೆಗೆ ಬೆಲೆ ಕೊಟ್ಟು ತಾಳಿ ಕಟ್ಟಿಸ್ಕೊಂಡೆ. ಅಪ್ಪನ ಮರ್ಯಾದೆ ಪ್ರಶ್ನೆ ಅಂತಲೇ ಬಾಯಿ ತೆರೀದೆ ಈ ಮನೆ ಸೇರಿದೆ. ಆದರೆ ಈ ನಿನ್ನ ಮಂಚ ಸೇರ್ತೀನಿ ಅಂತ ಮಾತ್ರ ಆಲೋಚನೆ ಮಾಡಬೇಡ ಎಂದು ಕಡ್ಡಿ ತುಂಡಾದಂತೆ ನುಡಿದು, ನಿನ್ನ ಯಾವತ್ತೂ ಕ್ಷಮಿಸಲ್ಲ ನಾನು. ನನ್ನ ನಿರ್ಮಲವಾದ ಪ್ರೀತಿಗೆ ದ್ರೋಹ ಮಾಡಿದ್ಯಾ ನೀನು, ಮೋಸ ಮಾಡಿದ್ಯಾ ನೀನು, ಅದಕ್ಕೆ ಕ್ಷಮೆ ಇಲ್ಲ ಎಂದು ಅಳುತ್ತಾ ಲೈಟ್ ಆಫ್ ಮಾಡಿ ಮಲಗಿಬಿಟ್ಲು ನೆಲದ ಮೇಲೆ. ಅವನು ಏನೊಂದು ನುಡಿಲಿಲ್ಲ. ಅವನ ತಪ್ಪವನಿಗೆ ಅರಿವಾಗಿತ್ತು. ಅದಕ್ಕೆ ಏನೊಂದು ನುಡಿಯದೆ ಅವಳ ಪಕ್ಕ ದಿಂಬು ಮತ್ತು ಹೊದಿಕೆ ಇಟ್ಟು ಬೆಡ್ ಮೇಲೆ ಮಲಗಬಹುದಿತ್ತು, ಆಗಿಲ್ಲಂದರೆ ನೋ ಫೋರ್ಸ್, ಅಟ್ಲೀಸ್ಟ್ ಇದು ತಗೋ ಎಂದು ಹೋದ. ಅದನ್ನು ಮೂಸು ನೋಡದೆ ಹಾಗೆ ಮುದುಡಿ ಅಳುತ್ತಾ ಮಲಗಿದ್ಲು ದಿಯಾ. ಚಾರು ಮಾತು ಕೇಳಿ ಕೆಲ ನಿಮಿಷ ಮೌನ ತಾಳಿದವನು, ಇಲ್ಲ ವೈಫಿ, ನಂಗಿದ್ದು ಸಾಧ್ಯ ಇಲ್ಲ. ನನ್ನ ಕೈಯಾರೆ ನಿನ್ನ ಬಾಳನ್ನು ಹಾಳು ಮಾಡೋದಿಲ್ಲ ಲಕ್ಕಿ, ಗಾಟ್ it? ಸುಮ್ಮನೆ ಫೋರ್ಸ್ ಮಾಡಬೇಡ ಎಂದು ಬೆರಳು ಮಾಡಿ ಹೇಳಿದ. ಗೊತ್ತು ನೀನು ಒಪ್ಪಲ್ಲ ಅಂತ, ಅದಕ್ಕೆ ಮಾತು ತಗೊಂಡಿದ್ದು. ಅದೇ ಲಕ್ಕಿ, ಮಾತು ಮೀರಲ್ಲ ಅಲ್ವಾ ಎಂದು ಅವನ ಬಳಿ ಬಂದು, ನನಗೆ ನನ್ನ ಲಾಭ ಬೇಕು, ಅದೇ ನೀನು ಪ್ರಾಮಿಸ್ ಮಾಡಿದ್ಯಲ್ಲ ನಾನು ಏನು ಕೇಳಿದ್ದು ಕೊಡ್ತೀನಿ ಅಂತ. ನನಗೆ ಕಾಯ ವಾಚ ಮನಸ ಮಿಸಸ್ ಬೀಬಿ ಆಗೋ ಆಸೆ ಇದೆ ಅಷ್ಟೇ ಎಂದು ಅವನ ಮೊಗ ಬಿಡಿದು, ಪ್ಲೀಸ್ ಅಸುರ, ಇಲ್ಲ ಅನ್ಬೇಡ, ನನ್ನ ಆಸೆ ಅರ್ಥ ಮಾಡ್ಕೊ ಪ್ಲೀಸ್ ಎಂದಾಗ ಏನು ಹೇಳಬೇಕು ಗೊತ್ತಾಗದ ಹಾಗೆ ಮನನೊಂದು ಕೋಪಗೊಂಡು ಅಲ್ಲೇ ಇದ್ದ ಟೇಬಲ್ಗೆ ಕೈಗುದ್ದಿ, ಯಾಕೆ ಚಾರು, ಯಾಕೆ ನನ್ನ ಕಾಡ್ತಿದ್ಯಾ? ನಿನ್ನ ಭವಿಷ್ಯ ಹಾಳಾಗುತ್ತೆ ಕಣೆ, ಅರ್ಥ ಮಾಡ್ಕೊ. ಒಂಟಿ ಹೆಣ್ಣು, ಒಂದು ಮಗು ಜೊತೆ ಇಷ್ಟು ಸಣ್ಣ ವಯಸ್ಸಲ್ಲಿ ನೋ ಎಂದು ಕೊರಗುತ್ತಾ ನೊಂದು ನುಡಿದ. ನನಗೆ ಈ ನೆನಪು ಬೇಕು, ನನಗೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನಿನ್ನ ಹೆಂಡತಿ ಆಗಬೇಕು. ಅದೇ ನೆನಪಲ್ಲಿ ಬದುಕ್ತೀನಿ, ಇಲ್ಲ ಅದೇ ಕೊರಕಲ್ಲಿ ಸಾಯ್ತೀನಿ. ಯೋಚನೆ ಮಾಡು, ಈ ಚಾರು ಸಾಯ್ಬೇಕಾ ಬದುಕಬೇಕಾ ಎಂದು ಆಕೆ ವಾಕ್ಯ ಪೂರ್ಣ ಪೂರ್ಣ ಮಾಡುವ ಮುನ್ನವೇ ಅವಳನ್ನು ಬಿಗಿದಪ್ಪಿದ ಲಕ್ಕಿ. ತಾನೂ ಅವನನ್ನು ಅಷ್ಟೇ ಬಿಗಿದಪ್ಪಿದವಳು, ಅಸುರ ಪ್ಲೀಸ್ ಅಸುರ, ಎಲ್ಲರಂತೆ ನನಗೂ ಹೆಣ್ಣಿನ ಜನ್ಮದ ಸಾರ್ಥಕತೆ ಪಡೆಯೋ ಅವಕಾಶ ಮಾಡಿಕೊಡು ಎಂದು ಕೇಳುವಾಗ ಅಸಹಾಯಕನಾಗ್ಬಿಟ್ಟ ಲಕ್ಕಿ. ಹಾಗೆ ಅವಳ ಮುಖ ಬೊಗ್ಸೆ ಹಿಡಿದು, ಚಾರು ಪ್ಲೀಸ್ ಇದೊಂದು ಬಿಟ್ಟು ಎಂದು ಆತ ಇನ್ನೇನು ಹೇಳೋ ಮುನ್ನವೇ, ನಿನಗೆ ಕಷ್ಟ ಆಗಲ್ಲ, ಯಾಕಂದರೆ ನಿನ್ನಲ್ಲಿರೋ ನಾಟಿ ಬಿಬಿ ಮೋಡ್ ಆನ್ ಆದರೆ ಎಲ್ಲ ಸರಿ ಹೋಗುತ್ತೆ, ತಾಯಿಯಾಗೋ ಆಸೆಗೆ ನೀರು ಎರಚ್ಬೇಡ ಅಸುರ ಎಂದವಳು ಅವನಿಂದ ದೂರ ಸರಿದು ಅಲ್ಲೇ ಟೇಬಲ್ ಮೇಲಿದ್ದ ಬಾಟಲ್ ಕಡೆಗೆ ಸಾಗಿ, ಹೇ ಸುರಪಾನ, ಬೇಗ ಅಸುರನ ಗಂಟೆಲಿಗಿಡಿದು ನನ್ನ ನಾಟಿ ಬೀಬಿನ ಕರ್ಕೊಂಡು ಬಾ, ಈ ಅಸುರ ಯಾವಾಗಲೂ ಓವರ್ ಥಿಂಕ್ ಮಾಡ್ತಾನೆ ಎಂದು ಎರಡು ಗ್ಲಾಸ್ಗೆ ಬಗ್ಸಿ ಅವನತ್ತ ತಂದು, ಇವತ್ತು ನೀನು ಕುಡಿಬೇಡ ಅಂತ ಹೇಳಲ್ಲ ನಾನು, ನಿನ್ನ ಜೊತೆ ಈ ವೈಫಿ ಕೂಡ ಕಂಪ್ನಿ ಕೊಡ್ತಾಳೆ ತಗೋ ಎಂದು ಮುಂದಿಡಲು ಅವಳ ಮೊಂಡುತನಕ್ಕೆ ಏನು ಹೇಳಬೇಕೋ ಅರಿಯದೆ ನೊಂದ ನೋಟ ಬೀರಿದ ಬೀಬಿ, ತಗೋ ಅಸುರ ಚಿಯರ್ಸ್ ಎಂದು ಅವನ ಮುಂದೆ ಗ್ಲಾಸ್ ಹಿಡಿಯಲು, ವೈಫಿ ಎಂದವನ ಕೈಯಿಂದ ತಾನೇ ಚಿಯರ್ಸ್ ಮಾಡಿಸಿಕೊಂಡು ಅವಳೇ ಕುಡಿಸಿದ್ಲು. ಕುಡಿ ಅಸುರ ಕುಡಿ ನೀನು, ಜಗತ್ತಲ್ಲಿ ಯಾವ ಹೆಂಡತಿ ಗಂಡನಿಗೆ ಕುಡ್ಸೋಕೆ ಸಾಧ್ಯ, ಆದರೆ ಈ ಮಿಸ್ಸಸ್ ಬೀಬಿ ಕುಡಿಸ್ತಾಳೆ ಎಂದು ನಗುತ್ತಾ ತಾನೂ ತನ್ನ ನೋವು ಮರೆತು ಅವನನ್ನು ಬೆರೆಯಲು ಆ ಸುರಪಾನವನ್ನು ಸೇವಿಸಿದ್ಲು. ಅವಳಿಗೆ ಗೊತ್ತಿತ್ತು ಲಕ್ಕಿ ಹೆಚ್ಚು ಕುಡಿಯಲಿಲ್ಲ ಅಂದರೆ ನಾಟಿ ಬಿಬಿ ಆಗೋದಿಲ್ಲ ಎಂದು. ಅದಕ್ಕೆ ಬಾಟಲ್ ಪೂರ್ತಿ ಖಾಲಿ ಮಾಡಿಸಿದ್ಲು. ಬೇಡ ಅಂದರೂ ಕುಡಿಸಿದವಳ ಆಸೆ ಪೂರೈಸೋಕೆ ಕುಡಿಲೇಬೇಕಾಯ್ತು ಲಕ್ಕಿ. ಹಾಗೆ ಕೊಂಚ ನಶೆ ಏರಿದಂತೆ ತಲೆ ಅಡ್ಡಡ್ಡ ಆಡಿಸುತ್ತಾ ಎದುರಿಗಿದ್ದ ತನ್ನವಳನ್ನು ಕಂಡು, ಐವಿ ಬೇಡ ಅಂದರೂ ಕುಡಿಸಿ ನಾಟಿ ಬೇಬಿ ಅಂತ ಬೇಕು ಅಂತೀಯಲ್ಲ, ಏನು ಹೇಳಬೇಕು ನಿನ್ನ ಬುದ್ಧಿಗೆ? ಯಾಕೆ ಇಷ್ಟು ಮೊಂಡು ನೀನು? Bad Boy ಅಂತ ಗೊತ್ತಿದ್ರು ಮಿಸ್ಸಸ್ ಬೀಬಿ ಆಗೋಕ್ಕೆ ಆಸೆ ಯಾಕೆ ನಿನಗೆ ವೈಫಿ ಎಂದು ಮಾತು ಶುರು ಮಾಡಿದ. ಪ್ರೀತಿ ಅಸುರ, ನನಗೆ ನಿನ್ನ ಮೇಲೆ ತುಂಬ ಪ್ರೀತಿ ಇದೆ. ಅದಕ್ಕೆ ಇದೊಂದೇ ಒಂದು ಆಸೆ ಈಡೇರಿಸುವ ಅಸುರ, ನನ್ನ ಪುಟ್ಟ ಬೇಬಿಗೆ ಅಥವಾ ಪುಟ್ಟ ಜೀಜಿಗೆ ಜನ್ಮ ಕೊಡಬೇಕು. ತಾಯಿಯಾಗಿ ಆ ಒಂಬತ್ತು ತಿಂಗಳು ತಾಯ್ತನ ಅನುಭವಿಸ್ಬೇಕು. ನನ್ನ ಮಗುಗೆ ಎದೆ ಹಾಲು ಉಣಿಸ್ಬೇಕು. ಅದ್ರ ಪುಟ್ಟ ಪುಟ್ಟ ಹೆಜ್ಜೆ ಇಡೋದು ನೋಡಬೇಕು. ಅದು ಅಮ್ಮ ಅಪ್ಪ ಅಂತ ಕರೆಯೋದು ಕೇಳಬೇಕು. ಅದು ಆಟ ಆಡೋದು ನೋಡಿ ನನ್ನ ನೋವನ್ನು ಮರಿಬೇಕು ಎಂದು ಕಣ್ ತುಂಬಿಕೊಂಡೆ ಕೇಳಿದ್ಲು ಚಾರು. ವೈಫಿ ಎಂದು ಅವಳ ಕೆನ್ನೆ ಮುಟ್ಟಿ ಕಣ್ ತುಂಬಿಕೊಂಡೆ ನೋಡ್ತಿದ್ದ ಬೀಬಿ. ಹಾಗೆ ಅವಳ ಮಾತು ಕೇಳ್ತಾ ಅಪ್ಪಿದ. ನಾನೊಂದು ಜೀವಕ್ಕೆ ಜನ್ಮ ಕೊಟ್ಟಾಗ ಎಲ್ಲ ತಾಯಂದಿರ ಹಾಗೆ ಮರು ಜನ್ಮ ಪಡಿಬೇಕು. ಪ್ಲೀಸ್ ಅಸುರ, ಇದೊಂದು ಅವಕಾಶ ಮಾಡಿಕೊಡು ಎಂದು ಬೇಡಿದಾಗ ಇಲ್ಲ ಎನ್ನಲು ಆಗಲಿಲ್ಲ ಅವನಿಗೆ. ಅವಳ ಕೆನ್ನೆಗೆ, ಕಣ್ಣುಗಳಿಗೆ, ಗಲ್ಲಕ್ಕೆ ಮುತ್ತಿನ ಮಳೆ ಸುರಿಸುತ್ತಾ I love you wifey ಎಂದು ಬಿಟ್ಟ ಅಸುರ. ಹಾಗೆ ಅವನನ್ನು I love you Asura ಎಂದು ಮನಸ್ಫೂರ್ತಿಯಾಗಿ ಅಪ್ಪಿ ಅತ್ತಳು. ಹಾಗೆ ದೂರ ಸರಿದು ನಿಂತು ನೋಡ್ತಾ, ಪ್ರೀತಿ ಮಾಡೋರು ಒಂದಾದರೆ ತಪ್ಪಿಲ್ಲ ಅಸುರ ಎಂದಳು. ಅದೇನನ್ನಿಸ್ತು, ಮೆತ್ತಗೆ ಅವಳನ್ನು ತೋಳಲ್ಲಿ ಎತ್ತುಕೊಂಡಿದ್ದ. ಖುಷಿಯಿಂದ ಅವನನ್ನೇ ನೋಡ್ತಿದ್ದವಳು ಅವಳ ಆಸೆ ಪ್ರಕಾರ ಮುಂದುವರಿಸುವ ಮನಸ್ಸು ಮಾಡಿದ ಹಾಗೆ ತಂದು ಮೆತ್ತಗೆ ಹಾಸಿಗೆ ಮೇಲೆ ಮಲಗಿಸಿದ. ಆಗಲೂ ಆತನ ಕಣ್ಣುಗಳು ಬೇಡ ವೈಫಿ ಎಂದಂತೆಯೇ ಇತ್ತು. ಅಸುರ, ಈ ಸಮಯ ನನ್ನ ಜೀವನದ ಅತ್ಯಂತ ಮುಖ್ಯ ಗಳಿಗೆ. ಈ ನೆನಪು ನಾನು ಸಾಯೋ ತನಕ ಸಿಹಿಯಾಗಿರತ್ತೆ. ಇದಕ್ಕೆ ನಿನ್ನ ವೈಫಿ ಸಂಪೂರ್ಣ ಒಪ್ಪಿಗೆ ಕೊಟ್ಟಿದ್ದಾಳೆ ಎಂದಳು. ತಡ ಮಾಡದೆ ಅವಳ ತುಟಿಗೆ ಮುತ್ತಿಟ್ಟ. ಮನಸ್ಸಲ್ಲಿ ಅವಳನ್ನು ಒಪ್ಪಾಗಿತ್ತು. ಕುಡಿಯುವ ಮುನ್ನ ಅವಳ ಮೇಲಿನ ಪ್ರೀತಿ ಮನವರಿಕೆ ಆಗಿದ್ದು, ಕುಡಿದ ನಂತರ I love you wifey ಎಂದು ಹೇಳಿದ್ದ. ಎಣ್ಣೆಯೋ ಮತ್ತಿಗೋ ಇಲ್ಲ ಮುದ್ದಿನ ಗಮ್ಮತ್ತಿಗೋ ಅಸುರ ತನ್ನ ಸಂಯಮ ಮೀರ್ತಾ ಸಣ್ಣ ಮುತ್ತನ್ನು ದೀರ್ಘವಾಗಿ ಆವರಿಸಿದ. ತನ್ನವನೊಂದಿಗೆ ತಾನಿಂದು ಸೇರಿಕೊಳ್ಳುವನೆನ್ನುವ ಖುಷಿಯಲ್ಲಿ ಅವನ ದೀರ್ಘ ಚುಂಬನಕ್ಕೆ ಸಹಕರಿಸಿದಳು ಚಾರು. ಇಷ್ಟು ದಿವಸ ಅವಳ ಮೇಲಿದ್ದ ಪ್ರೀತಿನ ಮುಚ್ಚಿಟ್ಟು ಮಾತಲ್ಲಿ ಮಿಸಸ್ ಬೀಬಿ ಎನ್ನುತ್ತಿದ್ದವನು ತನ್ನ ಮುತ್ತಿನ ಮೂಲಕ ಅವಳಂದ್ರೆ ಅದೆಷ್ಟಿಷ್ಟ ಎನ್ನುವುದನ್ನು ತೋರಿದ್ದ. ಅದೆಷ್ಟು ಮುತ್ತಿಟ್ಟರೂ ಅವನಿಗೆ ತೃಪ್ತಿಯಾಗ್ತಿಲ್ವೇನೋ, ಅವಳು ಸಾಕಂತಿಲ್ಲ. ಅವಳ ಜೇನಂತ ತುಟಿಯನ್ನು ಸವಿದಷ್ಟೂ ಸಿಹಿಯೇ. ಮೆತ್ತಗೆ ತುಟಿ ಸರಿಸಿ ಕೊರಳ ಬಳಿ ಬಾಗಿದ. ಖುಷಿಯಲ್ಲಿ ಕಣ್ಮುಚ್ಚಿದಳು ಹುಡುಗಿ. ಅವನ ಸಿಹಿ ಮುತ್ತಿಗೆ ಸೋತು ಸ್ಪಂದಿಸುತ್ತಾ ಹೋದ್ಲು ಚಾರು. ಹಾಗೆ ಅವನ ಕೈಗಳಿಂದ ಅವಳ ಸೀರೆ ಬಿಡುವು ಪಡೆದಿತ್ತು. ತುಸು ನಾಚಿ ಕಣ್ಮುಚ್ಚಿದವಳ ಕಣ್ಣಿಗೆ ಮುತ್ತಿಡುತ್ತಾ ಅವಳ ದೇಹದ ಮೇಲೆಲ್ಲ ಅವನ ತುಟಿ ಹರಡಿಸಿದ. ಅವರ ಪ್ರೇಮಾಭಿಮಾನಕ್ಕೆ ವರುಣನು ಕೊಂಚ ಸಹಕರಿಸಿದ್ದ. ತಂಪಾದ ರಾತ್ರಿಯಲ್ಲಿ ಇಂಪಾದ ಅವಳ ಬೇಡಿಕೆಯನ್ನ ಸೊಂಪಾಗಿ ಈಡೇರಿಸುತ್ತಾ ಹೋದ ಬೀಬಿ. ಅತಿ ನೋವು ನೀಡದೆ ತನ್ನ ಪ್ರೇಮ ಪಾಕವನ್ನು ಅತಿ ನಾಜೂಕಾಗಿ ಉಣಿಸುತ್ತಾ ಮುಂದುವರಿದವನ ಪರಿಗೆ ತಾನು ತನ್ನನ್ನು ಅರ್ಪಿಸಿ ಆನಂದಪಟ್ಟಳು ಹುಡುಗಿ. ಅವರ ನಡುವೀಗ ಯಾವ ಅಂತರವಿಲ್ಲ.
ಬೇಡವೆಂದರೂ ಸೇರುವ ಅವಳ ಬಯಕೆಯನ್ನ ಬಲು ಪ್ರೇಮದಿಂದ ಈಡೇರಿಸಿದ್ದ ಲಕ್ಕಿ. ಅವನ ಶೃಂಗಾರದ ರಸಗಳಿಗೆಯಲ್ಲಿ ಮುಳುಗಿ ಹೋದಳು ಚಾರು. ಈಗ ಇಬ್ಬರಲ್ಲೂ ಮುಂದೇನು ಹಿಂದೇನಾಗಿತ್ತು ಮರೆತು ಹೋಗಿದೆ. ಪ್ರೀತಿ ಭರಿತ ಕಣ್ಣುಗಳಲ್ಲಿ ತನ್ನಾಸೆ ಈಡೇರಿದ ಎನ್ನುವ ಸುದ್ದಿ ಬರುವ ತನಕ ಅವಳನ್ನು ಮುದ್ದಿಸುತ್ತಲೇ ಇದ್ದ. ಯಾವಾಗ ಅವಳಿಂದ ಸಿಹಿ ಭಾಷ್ಮ ಕಂಡಿತ್ತೋ ಆಗ ಅವಳ ಹಣೆಗೊಂದು ಮುತ್ತಿಟ್ಟು, I love you so much wifey, I can't live without you ಎನ್ನುತ್ತಲೇ ತನ್ನ ತೋಳಿನ ಅರಮನೆಯಲ್ಲಿ ಸೇರಿಸಿಕೊಂಡ. ಕುಡಿದಾಗ ಸತ್ಯ ಹೇಳ್ತಾರೆ, ಲಕ್ಕಿ ಕೂಡ ಸತ್ಯವೇ ಹೇಳಿದ್ದ. ಈಗ ಕಾಯವಾಚ ಮನಸ ಅವಳು ಮಿಸಸ್ ಬೀಬಿ. ಮೊದಲೇ ಮದ್ವೆಯಲ್ಲಿ ಓಡಾಟ ನಡೆಸಿ ಸುಸ್ತಾಗಿದ್ಲು ಚಾರು. ಈಗ ದಣಿದ ದೇಹದಿಂದ ಆಳವಾದ ನಿದ್ರೆಗೆ ಜಾರ್ಬಿಟ್ಟಿದ್ಲು. ಅವನಿಗೂ ಯಾಕೋ ತುಂಬ ಬೇಗವೇ ನಿದ್ರೆ ಹತ್ತಿತ್ತು. ಹೊರಗಿಂದ ತಣ್ಣನೆಯ ಗಾಳಿಗೆ ಇಬ್ಬರಿಗೂ ಸುಖವಾದ ನಿದ್ರೆ ಲಭಿಸಿದೆ. ಅಸುರ ತಂಪಾಗಿ ಖುಷಿಯಾಗಿ ಯಾವ ಆಲೋಚನೆ ಇಲ್ಲದೆ ನಿದ್ರೆ ಮಾಡುವ ಕಡೆ ರಾತ್ರಿ ಇದೆ ಅನಿಸುತ್ತೆ. ನಾಳೆ ಎದ್ರೆ ಇವನ್ ಬದುಕಲ್ಲಿ ಏನೆಲ್ಲ ನಡೆದಿದೆಯೋ ಅದೆಲ್ಲ ಕೇವಲ ನೆನಪುಗಳಾಗಿರುತ್ತಲ್ವ? ಅದಕ್ಕೆ ಮುಂದೆ ಹಾಗಾದರೆ ನಾಳೆ ಬೆಳಿಗ್ಗೆ ಎದ್ರೆ ಚಾರು ಇರಲ್ವಾ? ಚಾರು ಇಲ್ಲದೆ ಅಸುರ ಮುಂದೆ ಹೇಗಿರ್ತಾನೆ? ಮರು ಭೇಟಿ ಆಗುತ್ತಾ ಆಗೋದಿಲ್ವಾ? ನೋಡೋಣ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.